ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ಬ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಸಖತ್ತಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಹಾಶಿವರಾತ್ರಿಯ ಹಬ್ಬ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೇಲಿ ಕೆಂಟ್ ವಾಟರ್ ಸಾಫ್ಟ್ನರ್ ಹಾಕ್ಸಿದ್ದೀವಿ. ಲಾಸ್ಟ್ ಟೈಮೇ ತರಿಸಿದ್ದೆ, ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಇನ್ಸ್ಟಾಲೇಷನ್ದೆಲ್ಲ ನಾನು ಇರಲಿಲ್ಲ. ನೋಡ್ತಾ ಇರ್ಬೋದು, ಕೆಂಟ್ ಬಾತ್ರೂಮ್ ವಾಟರ್ ಸಾಫ್ಟ್ನರ್ ಅಂತ. ಯಾರ್ಯಾರು ಬೋರ್ ವಾಟರನ್ನು ಯೂಸ್ ಮಾಡ್ತಾರೆ ಅದು ಅವ್ರಿಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಹಾರ್ಡ್ ವಾಟರ್ ಬರೋದ್ರಿಂದ ನಿಮಗೆ ಡ್ಯಾಂಡ್ರಫ್ ಆಗುವಂಥದ್ದು ಮತ್ತು ಸ್ಕಿನ್ ಎಲ್ಲ ಡ್ರೈ ಡ್ರೈ ಆಗುವಂಥದ್ದು, ಈ ಥರ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇರುತ್ತೆ ಹಾರ್ಡ್ ವಾಟರ್ ಯೂಸ್ ಯೂಸ್ ಮಾಡೋರಿಗೆ. ಅಂಥವ್ರು ವಾಟರ್ ಸಾಫ್ಟ್ನರ್ ಹಾಕ್ಸ್ಕೊಂಡ್ರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಫಸ್ಟ್ ಇನ್ಸ್ಟಾಲೇಷನ್ ಏನು ಮಾಡಿದ್ರಲ್ಲ ಅದನ್ನು ತೋರಿಸ್ತೀನಿ ಬನ್ನಿ. ಗೈಸ್ ನೋಡಿ, ಇದು ಮೆಕಾಯ್ ನಾವು ಇನ್ಸ್ಟಾಲ್ ಮಾಡಿಸಿರುವಂಥ ಒಂದು ಗ್ಯಾಸ್ ಗೀಸರು ಸಿಕ್ಸ್ ಲೀಟರ್ದು. ಅದರ ಪಕ್ಕ ಏನು ಕಾಣ್ತಿದೆಯಲ್ಲ ಇದು, ಇದೇ ಕೆಂಟ್ ಹಾರ್ಡ್ ವಾಟರ್ ಸಾಫ್ಟ್ನರ್ ಅಂತ ನೋಡ್ತಾ ಇರ್ಬೋದು. ನಾರ್ಮಲ್ ಏನು ಬೋರ್ ವಾಟರ್ ಬರುತ್ತಲ್ಲ, ಇದರಲ್ಲಿ ಬರ್ತಿಂಗೆ ಇಲ್ಲಿ ಬಂದು ಇನ್ಲೆಟ್ ಏನಿದೆಯಲ್ಲ ನೋಡಿ, ಇಲ್ಲಿ ಮಾಡಿ ಇಲ್ಲಿ ಕನೆಕ್ಟ್ ಮಾಡಿದ್ದಾರೆ. ಇಲ್ಲಿ ಕನೆಕ್ಟ್ ಮಾಡಿ ಈ ಒಂದು ಹಾರ್ಡ್ ವಾಟರ್ ಏನಿರುತ್ತಲ್ಲ ಇಲ್ಲಿ ಬರುತ್ತೆ. ಇಲ್ಲಿ ಒಳಗಡೆ ಏನಿರುತ್ತೆ ರೆಸಿನ್ ಇರುತ್ತೆ. ರೆಸಿನ್ ಒಳಗಡೆ ಬಂದು ಏನು ಸಾಲ್ಟ್ ವಾಟರ್ ಏನು ಹಾರ್ಡ್ ವಾಟರ್ ಇರುತ್ತಲ್ಲ ಅದು ಫಿಲ್ಟರ್ ಆಗಿ ಇಲ್ಲಿ ಸಾಫ್ಟ್ ವಾಟರ್ ಬರುವಂಥದ್ದು. ನಾವು ಇದನ್ನೇ ಗ್ಯಾಸ್ ಗೀಸರ್ಗೂ ಕನೆಕ್ಟ್ ಮಾಡ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ಹಾರ್ಡ್ ವಾಟ್ರು ಕಮ್ಮಿ ಆದರೆ ಯೂಸ್ ಮಾಡುವಂಥದ್ದು ಸ್ವಲ್ಪ ನಿಮಗೆ ಸ್ಕಿನ್ನಲ್ಲೆಲ್ಲ ಗ್ಲೋ ಬರುವಂಥದ್ದು ಮತ್ತು ಹಾರ್ಡ್ ವಾಟ್ರಿಂದ ಒಂದು ಡ್ರೈನೆಸ್ ಏನಿದೆ ಅದೆಲ್ಲ ಕಮ್ಮಿ ಆಗುತ್ತೆ. ಇದು ಕೆಂಟ್ ವಾಟರ್ ಸಾಫ್ಟ್ನರ್ ಅಂತ ನೀವು ನಿಮ್ಮ ಮನೆಗಳಲ್ಲಿ ಇನ್ಸ್ಟಾಲ್ ಮಾಡಿಸ್ಕೊಳ್ಳಿ. ಇದು ಮ್ಯಾನ್ಯಲ್ಲು. ಇದ್ರ ಅಪ್ಗ್ರೇಡೆಡ್ ವರ್ಷನ್ ಬಂದ್ಬಿಟ್ಟು ಆಟೋಮೆಟಿಕ್ ಬರುತ್ತೆ ರೀಜನ್ರೇಷನ್ ಎಲ್ಲ. ಇದನ್ನು ನಾವು ಮ್ಯಾನ್ಯಲ್ ಆಗಿ ರೀಜ ರೀಜನ್ರೇಷನ್ ಮಾಡಿಸ್ಕೋಬೇಕು. ಇಲ್ಲಿ ಏನಿರುತ್ತಲ್ಲ ಸಾಲ್ಟು ಮತ್ತು ವಾಟರ್ನ ಮಿಕ್ಸ್ ಮಾಡಿ ಹಾಕಿದ್ರೆ ಇಲ್ಲಿ ರೆಸಿನಲ್ಲಿ ಏನಿರುತ್ತಲ್ಲ ಪೂರ್ತಿ ಅದೆಲ್ಲಿರೋದೆಲ್ಲ ಇಲ್ಲಿ ಲಾಕ್ ಓಪನ್ ಮಾಡಿದ್ರೆ ಇದು ಇಲ್ಲಿ ಪೂರ್ತಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ನೋಡಿದರೆ ಇದರಲ್ಲೆಲ್ಲ ಪೂರ್ತಿ ಒಳಗಡೆ ಸ್ಟೋರ್ ಆಗಿರುವಂಥ ಒಂದು ವಾರದಲ್ಲಿ ಸ್ಟೋರ್ ಆಗಿರುವಂಥ ಸಾಲ್ಟ್ ಕಂಟೆಂಟು ಏನೋ ಹಾರ್ಡ್ ವಾಟರ್ ಮಿನರಲ್ಸ್ ಏನಿರುತ್ತಲ್ಲ ಅದೆಲ್ಲ ಈಚೆ ಬಂದ್ಬಿಡುತ್ತೆ. ನಿಮಗೆ ನಾರ್ಮಲ್ ರೆಗ್ಯುಲರಾಗಿ ಒಂದು ವಾರ ಯೂಸ್ ಮಾಡ್ಕೋಬೋದು. ಒಂದು ವಾರಕ್ಕೆ ಒಂದ್ಸತಿ ಮ್ಯಾನ್ಯುವಲ್ ರೀಜನ್ರೇಷನ್ ಮಾಡಿಕೊಂಡ್ರೆ ನಾರ್ಮಲ್ ಸಾಫ್ಟ್ ವಾಟ್ರು ಸಿಗುತ್ತೆ. ಹಾರ್ಡ್ ವಾಟರ್ಗೂ ಸಾಫ್ಟ್ ವಾಟರ್ ಏನು ಡಿಫ್ರೆನ್ಸ್ ಅಂತಂದರೆ, ನೀವು ಸೋಪ್ ಹಾಕಿ ಹ್ಯಾಂಡ್ ವಾಶ್ ಅಥವಾ ಏನೋ ಮಾಡಿದಾಗ ಹಾರ್ಡ್ ವಾಟ್ರಲ್ಲಿ ಇನ್ಸ್ಟೆಂಟಾಗಿ ಹೋಗ್ಬಿಡುತ್ತೆ ಸೋಪು. ಸಾಫ್ಟ್ ವಾಟ್ರಲ್ಲಿ ಆ ಥರ ಅಲ್ಲ, ನೀವು ಸೋಪ್ನ ತೊಳಿತಾ ಇದ್ರು ಒಂದು ಅಟ್ಲೀಸ್ಟ್ ಒಂದು ಟೆನ್ ಫಿಫ್ಟೀನ್ ಸೆಕೆಂಡ್ವರೆಗೂ ಹೋಗೋದಿಲ್ಲ. ಸ್ಕಿನ್ ಮೇಲೆ ರ್ಯಾಷಸ್ ಬರೋದಾಗಲಿ, ಅಂದರೆ ವೈಟ್ ಫ್ಲೇಕ್ಸ್ ಥರ ಈ ಥರ ಎಲ್ಲ ಬರೋದಾಗಲಿ ಕಮ್ಮಿ ಆಗುತ್ತೆ. ಅದರಿಂದ ನಾವು ಅದನ್ನು ಹಾಕ್ಸ್ಕೊಂಡ್ವಿ, ಹೇರ್ ಫಾಲ್ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಅಂದ್ಬಿಟ್ಟು. ನೀವು ಯಾರಾದರೂ ನಿಮ್ಮ ಮನೇಲಿ ಹಾರ್ಡ್ ವಾಟರ್ ಇದ್ದರೆ ಚೆಕ್ ಮಾಡಿಬಿಟ್ಟು ಹಾಕಿಸ್ಕೋಬೋದು. ನಿಮ್ಮ ಟ್ಯಾಪ್ ಹತ್ರ ಈ ಕಡೆ ಶವರ್ ಏನಿರುತ್ತಲ್ಲ ಅದರಲ್ಲೆಲ್ಲ ಚೆಕ್ ಮಾಡ್ಬೋದು. ವೈಟ್ ವೈಟ್ ಒಂಥರ ಏನು ವಾಟರ್ ಟ್ಯಾಪ್ ಇರುತ್ತಲ್ಲ ಅದ್ರ ಮೇಲೆ ಇರುತ್ತೆ. ಚೆಕ್ ಮಾಡಿಕೊಂಡು ನೀವು ಏನಾದರೂ ಹಾಕ್ಸ್ಕೋಬೇಕು ಅಂತಂದ್ರೆ ಹಾಕ್ಸ್ಕೊಳ್ಳಿ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀನಿ ನಾನು, ನಮ್ಮ ಬನ್ನಿ ಹೊರಡೋಣ. ನೋಡಿ ನಮ್ಮ ರೆಡಿಯಾಗಿ ನಿಂತವ್ರೆ. ಲಿಂಗನೇ ಇರಲಿಲ್ಲ ಅಲ್ಲ ಅಲ್ಲಿ ಒಳಗೆ. ಲಿಂಗ
ಐತೆ ಲಿಂಗ ಮುಂದೆಗಡೆ ಮಾ ಇದು ಐತೆ.
ಬೆಣ್ಣೆ ಅಲಂಕಾರ ಮಾಡಿದ್ರೆ
ಹ್ಮ್. ಏಯ್ ನೋಡೆ, ನೋಡಲ್ಲಿ ನೋಡಲ್ಲಿ, ನೋಡಲ್ವಾ?
ಗೈಸ್, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಜಸ್ಟ್ ಬಂದ್ವಿ. ನಮ್ಮಮ್ಮ ಆಗಲೇ ನಾಷ್ಟ ಮಾಡ್ತಾವ್ರೆ. ನಾನು ಇರಲಿ ಅಂತ ಅಂದ್ಬಿಟ್ಟು ನಮ್ಮಮ್ಮನಿಗೆ ಅಂತ ಒಂದು ಮಸಾಲೆ ದೋಸೆ ತಂದಿದ್ದೀನಿ. ಏನು ಹಿಂಗಾಕ್ಬಿಟ್ಟವ್ರೆ?
ಹ್ಮ್
ಹ್ಞೂ ಗೈಸ್, ಅದ್ರ ಜೊತೆ ನೋಡಿ ಚಟ್ನಿ ಸಾಗು ಇದೆ. ನಮ್ಮಮ್ಮನಿಗೆ ತಿನ್ನಿಸ್ಬಿಟ್ಟು ಸಿಗ್ತೀನಿ.
ಮನೇಲಿ ನಾಷ್ಟ ಮಾಡಿದ್ದೀನಿ, ನಾಷ್ಟ ಮಾಡಿದಿರಾ?
ಹಾಂ ಹಾಂ ಹ್ಞೂ ಹಾಂ ನಮ್ಮಮ್ಮನಿಗೆ ನಾಷ್ಟ ಮಸಾಲೆ ದೋಸೆ ತಿನ್ಸೋಣ ನಮ್ಮಮ್ಮಿಗೆ ಅಂತ.
ಮನೇಲಿ ನಾಷ್ಟ ಮಾಡಿದ್ದೀನಿ, ನಾಷ್ಟ ತಿಂದಿಲ್ಲ, ಹೋಟೆಲ್ ಹೋಗಿ ತಂದವನು. ನಂದು ಹೆಸರು ಅವ್ನು ತಿನ್ನೋದು. ನಾನು ಹೇಳಿಲ್ಲ, ನಾನು ತಿನ್ನಲ್ಲ, ನೀನೇ ತಿನ್ನು.
ಹಾಗಾದ್ರೆ ನೀ ತಿನ್ನಬಾರ್ದು, ಬರೀ ಡವು. ಸರಿ ಗೈಸ್, ನಾಷ್ಟ ಮಾಡಿಬಿಟ್ಟು ಸಿಗ್ತೀನಿ. ಗೈಸ್, ಕೆಲಸ ಇತ್ತು ಹೊರಗಡೆ. ಬೆಳಗ್ಗೆ ಟಿಫನ್ ಮಾಡಿಕೊಂಡು ಹೊರಗಡೆ ಹೋಗಿ ಮತ್ತೆ ಬಂದು ಸ್ವಲ್ಪ ಹೊತ್ತು ಈಗ ನಿದ್ದೆ ಮಾಡ್ತಾಯಿದ್ದೆ. ನಿದ್ದೆ ಮಾಡಿ ಈಗ ಎದ್ದು ನಮ್ಮ ವಾಟರ್ ಸಾಫ್ಟ್ನರ್ ಏನಿದೆಯಲ್ಲ ಅದ್ರದ್ದು ರೀಜನ್ರೇಷನ್ ಮಾಡಬೇಕು. ಆಲ್ಮೋಸ್ಟ್ ಒನ್ ವೀಕ್ ಮೇಲೆ ಆಗ್ತಾಯಿದೆ. ಅವರು ಸಂಡೇ ಸಂಡೇ ಮಾಡ್ಕೊಳ್ಳಿ ಅಂತ ಹೇಳಿದರು. ಅಂದರೆ ನಿಮ್ಮ water level T D S ಮೇಲೆ ಡಿಪೆಂಡ್ ಆಗುತ್ತೆ, ಅದು ಎಷ್ಟು ಹಾರ್ಡ್ನೆಸ್ ಇದೆ ಅಷ್ಟ್ರ ಮೇಲೆ ಒಂದು ಏನು ಲೀಟರ್ಸು, ಒಂದು ಆರುನೂರು ಲೀಟ್ರು, ಏಳ್ನೂರು ಲೀಟ್ರ್ ಅಥವಾ ತೌಸಂಡ್ ಲೀಟರ್ಸು ಈ ಥರ ಒಂದು ಲಿಮಿಟನ್ನು ಕೊಟ್ಟಿರ್ತಾರೆ. ಆವಾಗ ನೀವು ಮಾಡ್ಕೋಬೇಕು. ನಮಗೆ ಒಂದು ಭಾನು ಭಾನುವಾರ ಮಾಡ್ಕೊಳ್ಳಿ ಅಂತ ಹೇಳಿದರು. ಅದಕ್ಕೋಸ್ಕರ ಇವಾಗ ಮಾಡ್ತಾಯಿದ್ದೀನಿ. ಬನ್ನಿ ತೋರಿಸ್ತೀನಿ ಯಾವ ಥರ ಒಂದು ರೀಜನ್ರೇಷನ್ನ ಮಾಡೋದು ಅಂತ. ನೋಡಿ, ಈಗ ಒಂದು ಕೆ ಜಿಯಷ್ಟು ಉಪ್ಪು, ಪುಡಿ ಉಪ್ಪು ಅಥವಾ ಕಲ್ಲುಪ್ಪು ಯಾವ್ದಾದ್ರು ತೊಗೋಬೋದು. ನೋಡಿ, ಈಗ ಒಂದು ಕೆ ಜಿಯಷ್ಟು ಉಪ್ಪು ತೊಗೊಂಡಿದ್ದೀನಿ. ಇದನ್ನು ಏನು ಹಾರ್ಡ್ ವಾಟರ್ ಸಾಫ್ಟ್ನರ್ ಇದೆಯಲ್ಲ ಅದು ಕಂಟೈನರ್ಗೆ ಹಾಕಬೇಕು. ನೋಡಿ, ಇದೊಂದು ಕಂಟೈನರ್ ಏನಿದೆಯಲ್ಲ ಇದರದ್ದು ಕ್ಯಾಪನ್ನು ತೆಗೆದುಬಿಟ್ಟು ರಿಮೂವ್ ಮಾಡಿ. ನೋಡಿ, ಈ ಒಂದು ಕ್ಯಾಪನ್ನು ರಿಮೂವ್ ಮಾಡಿ ಈ ಒಂದು ಏನು ಉಪ್ಪಿದೆಯಲ್ಲ ಇದನ್ನು ಇಲ್ಲಿ ಹಾಕಬೇಕು. ಗೈಸ್ ನೋಡಿ, ಉಪ್ಪನ್ನು ಹಾಕಿದ್ದೀನಿ. ಈಗ ಇವಾಗ ನೀರು ಹಾಕಬೇಕು. ಇದ್ರದ್ದೇ ಸಾಫ್ಟ್ ವಾಟರ್ ಇದೆ, ಹಾರ್ಡ್ ವಾಟರ್ ಬೇಡ, ಇದನ್ನೇ ಹಾಕ್ತೀನಿ ನೋಡೋಣ. ಬಂತು ಬಂತು ಬಂತು, ನಿಧಾನ ನಿಧಾನ ನಿಧಾನ. ಗೈಸ್ ನೋಡಿ, ಉಪ್ಪು ಮತ್ತು ನೀರನ್ನು ಹಾಕಿದ್ದೀವಿ. ಕರ್ತಾ ಇದೆ, ಕರ್ಗಿ ಕರ್ಗಿ ನೋಡಿ ಆಲ್ರೆಡಿ ತುಂಬಿಕೊಂಡಿದೆ. ಫುಲ್ಲು ಸ್ವಲ್ಪ ಫಿಲ್ ಆದಮೇಲೆ ಈ ಇನ್ಲೆಟನ್ನು ಆನ್ ಮಾಡಬೇಕು. ಅವಾಗ ಏನಾಗುತ್ತೆ, ಈ ಒಂದು ಸಾಲ್ಟ್ ವಾಟರ್ ಏನಿದೆಯಲ್ಲ ಮಿಕ್ಸ್ ಆಗಿರೋವಂಥದ್ದು ಇದ್ರ ಒಳಗಡೆ ಹೋಗಿ ರೆಸಿನಲ್ಲಿ ತುಂಬಿಕೊಂಡಿರುವಂಥ ಒಂದು ಮಿನರಲ್ಸ್ ಎಲ್ಲ ಈ ಒಂದು ಔಟ್ಲೆಟಲ್ಲಿ ಇದನ್ನು ಆ್ಯಂಟಿ ಕ್ಲಾಕ್ ವೈಸ್ ರೊಟೇಟ್ ಮಾಡಿದ್ರೆ ಇದು ಇಲ್ಲಿ ಬಂದು ಇಲ್ಲಿ ಇದರಲ್ಲಿ ಏನಿರುತ್ತಲ್ಲ ಒಳಗಿರುವಂಥ ಒಂದು ಡರ್ಟೆಲ್ಲ ಈಚೆ ಬರುತ್ತೆ. ಗೈಸ್ ನೋಡಿ, ಒನ್ಸ್ ಉಪ್ಪು ಕರಗಿದ ತಕ್ಷಣ ಯಾವ ಥರ ನೀರು ಕೆಳಗೆ ಬರ್ತಾ ಇದೆ ಅಂತ. ಗೈಸ್ ನೋಡಿ, ಈಗ ಆನ್ ಮಾಡ್ತಾ ಇದ್ದೀನಿ. ಹಿಂಗೆ ವರ್ಟಿಕಲ್ ಇಲ್ಲಿ ತುಂಬಿರೋಂಥ ನೀರೆಲ್ಲ ಫುಲ್ ಕೆಳಗೆ ಬರ್ತಾ ಇದೆ. ನೋಡಿ, ವಾಲ್ವಿದು ಓಪನ್ ಮಾಡಿದ್ದೀನಿ. ನೋಡಿ, ಆಲ್ಮೋಸ್ಟ್ ಖಾಲಿಯಾಗಿದೆ. ನೋಡಿ, ಇಲ್ಲಿ ಗಂಟೆ ಬಂತು. ಇಲ್ಲಿಗೆ ಬಂದರೆ ಸ್ಟಾಪ್ ಆಗುತ್ತೆ. ಆಮೇಲೆ ನಂತರ ಏನು ಮಾಡಬೇಕು, ಇದನ್ನು ಆಪೋಸಿಟ್ ಡೈರೆಕ್ಷನ್ಗೆ ತಿರುಗಿಸಿ ಮತ್ತೆ ತಿರ್ಗಾ ಒಂದು ಏನಿದೆಯಲ್ಲ ನೀರು ಆಟೋಮೆಟಿಕ್ ಸಪ್ಲೈ ಆಗುತ್ತೆ. ಇದನ್ನು ಸ್ವಲ್ಪ ಹೊತ್ತು ಒಂದು ಫೈವ್ ಟೆನ್ ಮಿನಿಟ್ಸ್ ಓಪನ್ ಮಾಡಿ ಇಡಬೇಕಂತ, ಯಾಕಂದರೆ ಒಳಗಡೆ ಇರುವಂಥದ್ದು ಎಲ್ಲ ಬರೋದಕ್ಕೆ ಈಚೆ ಏನು ಸಾಲ್ಟ್ ವಾಟರ್ ಏನಿರುತ್ತಲ್ಲ ಈಗ ಹಾಕಿರೋವಂಥದ್ದು ಕಂಪ್ಲೀಟಾಗಿ ಈಚೆ ಬರಲಿ ಅಂತ. ನೋಡ್ತಾ ಇರ್ಬೋದು, ಫುಲ್ ಖಾಲಿ ಐತೆ ಈಗ, ಇಷ್ಟೇ ಎಷ್ಟಿದೆ. ಗೈಸ್ ನೋಡಿ, ಆಲ್ಮೋಸ್ಟ್ ಖಾಲಿ ಆಯಿತು. ನೋಡ್ತಾ ಇರ್ಬೋದು, ಇಲ್ಲಿ ನೀರು ಫುಲ್ ಪ್ರೆಷರ್ ಕಮ್ಮಿ ಆಗೋಯ್ತು. ಇವಾಗ ಆ್ಯಂಟಿ ಕ್ಲಾಕ್ ವೈಸ್ ರೊಟೇಟ್ ಮಾಡ್ತೀನಿ ನೋಡಿ. ಇದನ್ನು ರೊಟೇಟ್ ಮಾಡಿದ ತಕ್ಷಣ ಎಷ್ಟು ಪ್ರೆಷರ್ ಬರುತ್ತೆ ನೀರು ಅಂತ ನೋಡಿ.
ನೋಡಿ, ಅಲ್ಲಿರೋವಂಥ ನೀರಿಗೆ ಬರುತ್ತೆ. ನೋಡಿ, ಈಗ ಸ್ಟಾರ್ಟ್ ಆಯಿತು. ಫಾಸ್ಟಾಗಿ ನೋಡಿ, ಇವಾಗ ಸ್ವಲ್ಪ ಫಾಸ್ಟಾಗಿ ಬರ್ತಾ ಇದೆ ಪ್ರೆಷರ್. ರೀಜನ್ರೇಷನ್ ಆಯಿತು, ಮುಗೀತು. ಗೈಸ್, ನೋಡಿದ್ರಲ್ಲ ರೀಜನ್ರೇಷನ್ ಯಾವ ಥರ ಇತ್ತು ಅಂತ. ರೀಜನ್ರೇಷನ್ ಎಲ್ಲ ಮುಗೀತು. ಇವಾಗ ನೋಡಿ, ನಮ್ಮ ಕರ್ಟನ್ ಅದನ್ನೆಲ್ಲ ಒಗೆದು ಏನೋ ಮಾಡ್ತಾವ್ರೆ. ಹಾರ್ಡ್ ವಾಟರ್ ಯಾರ ಮನೇಲಿ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಅಂಥವರು ವಾಟರ್ ಸಾಫ್ಟ್ನರ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇದು ನಿಮ್ಮ ಸ್ಕಿನ್ಗೆ ಒಳ್ಳೆಯದು. ಯಾಕೆ ಅಂತಂದರೆ ಸ್ಕಿನ್ ಹಾರ್ಡ್ನೆಸ್ ಇರಲ್ಲ ಮತ್ತು ವೈಟ್ ವೈಟ್ ಏನು ಪ್ಯಾಚಸ್ ಕ್ರಿಯೇಟ್ ಆಗುತ್ತಲ್ಲ ಸ್ನಾನ ಮಾಡಿದ ನಂತರ, ಅದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ, ಆಲ್ಮೋಸ್ಟ್ ರೆಡ್ಯೂಸ್ ಆಗುತ್ತೆ. ನಮಗೆ ರಿಸಲ್ಟ್ ಸಿಕ್ಕಿದೆ. ಬಟ್ ತುಂಬ ಸಿವಿಯರ್ ಇರೋರಿಗೆ, ಸ್ಕಿನ್ ಪ್ರಾಬ್ಲಮ್ ಇರೋರಿಗೆ ಅಡ್ಜಸ್ಟ್ ಆಗಲ್ಲ. ಬಟ್ ಕೆಲವ್ರಿಗೆ ಇದನ್ನು ಯೂಸ್ ಮಾಡಿದ ತಕ್ಷಣ ಆಲ್ಮೋಸ್ಟ್ ರೆಡ್ಯೂಸ್ ಆಗುತ್ತೆ. ನೀವು ಟ್ರೈ ಮಾಡೋಂಗಿದ್ರೆ ಟ್ರೈ ಮಾಡಿ. ನಾವು ಇದನ್ನು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀವಿ. ಆಲ್ಮೋಸ್ಟ್ ಒಂದು ಮಂತ್ ಬೇಕು ಅನ್ಕೋತೀನಿ ರಿಸಲ್ಟ್ ತೊಗೊಳಕ್ಕೆ. ಯಾಕೆ ಅಂತಂದರೆ ಸುಮಾರು ದಿನದಿಂದ ಹಾರ್ಡ್ ವಾಟರ್ ಯೂಸ್ ಮಾಡಿ ಯೂಸ್ ಮಾಡಿ ಸೆಟ್ ಆಗಿಬಿಟ್ಟಿರುತ್ತೆ ನಿಮ್ಮ ಸ್ಕಿನ್ನು. ಸಡನ್ನಾಗಿ ಇದಕ್ಕೆ ಶಿಫ್ಟ್ ಆದಾಗ ಡಿಫ್ರೆನ್ಸ್ ಅಷ್ಟೊಂದು ಗೊತ್ತಾಗಲ್ಲ. ಒಂದು ವಾರದ ಒಂದು ವಾರದ ಮಟ್ಟಿಗೆ ಯೂಸ್ ಮಾಡಿದ್ದೀವಿ, ಬಟ್ ಓಕೆ, ಚೆನ್ನಾಗಿದೆ. ನೀವು ಯಾರಾದರೂ ಇನ್ಸ್ಟಾಲ್ ಮಾಡಿಸ್ಬೇಕು ಅಂತಂದರೆ ಇನ್ಸ್ಟಾಲ್ ಮಾಡಿಸ್ಕೊಳ್ಳಿ. ಟಿ ಡಿ ಎಸ್ ಲೆವೆಲ್ ಕಮ್ಮಿ ಆಗುತ್ತೆ, ಹಾರ್ಡ್ ವಾಟರ್ ಏನಿದೆಯಲ್ಲ ಅದನ್ನು ಸ್ವಲ್ಪ ಕಮ್ಮಿ ಆಗುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೈಸ್. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.